ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ Tulasi ವೀಕ್ಷಕರಿಗೆ ನಿಮ್ಮ ಪ್ರೀತಿಯ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ದಿನ ಶುಕ್ರವಾರ, ಬಹಳ ವಿಶೇಷವಾಗಿ ಲಕ್ಷ್ಮಿಯ ಆರಾಧನೆಗೆ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗೆ ಇವತ್ತಿನ ದಿನದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ ಹಾಗೂ ಕೊನೆಯ ವಿಡಿಯೋದಲ್ಲಿ ಯಾರು ಈ I Q power ಕಡಿಮೆ ಇದೆ ವಿದ್ಯಾರ್ಥಿಗಳಲ್ಲಿ, ಚೆನ್ನಾಗಿ ಓದ್ತಾನೆ ಗುರುಗಳೇ ನನ್ನ ಮಗ, ಆದರೆ ಸರಿಯಾದಂಥ ಮಾರ್ಕ್ಸ್ ಬರಲ್ಲ, ಸರಿಯಾದಂಥ ಜ್ಞಾಪಕದ ಶಕ್ತಿ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಮಟ್ಟಿಗೆ ಕೊರತೆ ಇದೆ ಅಂತಕ್ಕಂಥವ್ರು ಎಲ್ಲ ಪೋಷಕರಾಗಿರ್ಬೋದು, ಅದು ವಿದ್ಯಾರ್ಥಿಗಳಾಗಿರ್ಬೋದು, ಖಂಡಿತ ಈ ಕೊನೆಯ ವಿಡಿಯೋವರೆಗೂ ನೋಡಿ. ಭಾಳ ವಿಶೇಷವಾಗಿರ್ತಕ್ಕಂಥ ಮಂತ್ರವನ್ನು ಕೊಡ್ತೇನೆ. ಪ್ರತಿ ದಿವಸ ಈ ಮಂತ್ರವನ್ನು ಉತ್ತರಾಭಿಮುಖವಾಗಿ ಕೂತು ಪಠಣೆಯನ್ನು ಮಾಡೋದ್ರಿಂದ ಖಂಡಿತ ನಿಮ್ಮ ಬುದ್ಧಿ ಮ್ಯಾಕ್ಸಿಮಮ್ ಗ್ರೋತ್ ಆಗ್ತಾ ಬರ್ತದೆ. ನಿಮ್ಮ ಎಜುಕೇಷನ್ ಅದ್ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಖಂಡಿತ ಇದರಲ್ಲಿ ಆ ಶಕ್ತಿ ಇದೆ. ನೀವು ಮಾತ್ರ ಇದನ್ನು ಅನುಸರಣೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅದನ್ನು ಕೊನೆಯ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇವತ್ತಿನ ದಿನ ಶುಕ್ರವಾರ ನೋಡೋಣ. ಶುಕ್ರವಾರದ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ಈ ದಿನದ ಭವಿಷ್ಯವನ್ನು ದ್ವಾದಶ ರಾಶಿಗಳು ತಿಳ್ಕೊಳ್ಳೋಣ. ಇವತ್ತಿನ ದಿನ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು ನೋಡಿ. ಅಷ್ಟಮಿ ತಿಥಿ ಲಕ್ಷ್ಮೀ ಪೂಜೆಗೆ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ಹಾಗೆ ಕೃಷ್ಣ ಪಕ್ಷ ವಿಷ್ಕುಂಭ ಯೋಗ ಇರ್ತಕ್ಕಂಥದ್ದು, ಕೌಳವ ಹಾಗೆ ತೈತುಲಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಪೂರ್ವ ಭಾದ್ರಪದ ನಕ್ಷತ್ರಕ್ಕೆ ಅಧಿಪತ್ಯ ಬಂದು ಗುರು ಗುರು ಕೂಡ ಅಸ್ತಂಗತನಾಗಿ ವೃಷಭ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದ್ರೆ ಮಧ್ಯಾಹ್ನ ಮೂರು ಗಂಟೆ ನಲವತ್ತಾರು ನಿಮಿಷದಿಂದ ಸಂಜೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ನಾಲ್ಕು ನಿಮಿಷದವರೆಗೂ ಕೂಡ. ಇವತ್ತಿನ ದುಷ್ಟ ಮುಹೂರ್ತ ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಐದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ನಲವತ್ತೊಂದು ನಿಮಿಷದಿಂದ ಎರಡು ಗಂಟೆ ಮೂವತ್ತೇಳು ನಿಮಿಷದವರೆಗೂ. ಸ್ನೇಹಿತರೆ, ಇವತ್ತಿನ ದಿನದ ಭವಿಷ್ಯವನ್ನ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯ ಫಲಾಫಲ ನೋಡೋಣ. ಮೇಷರಾಶಿಯ ಫಲಾಫಲ ನೋಡಿ, ಎರಡರ ಅಧಿಪತಿ ಆಗಿರ್ತಕ್ಕಂಥದ್ದು ಇವತ್ತಿನ ಅಂದ್ರೆ ಗು ಗುರು ಅಸ್ತಂಗತನಾಗಿದ್ದಾನೆ. ಹಣಕಾಸಿನ ವಿಚಾರ ಸ್ವಲ್ಪ ಮಟ್ಟಿಗೆ ನಿಮ್ಮ ಮಾನಸಿಕ ಸ್ಥಿತಿಯ ಅಸಮತೋಲನವನ್ನು ಕಳ್ಕೊಳ್ತಕ್ಕಂಥದ್ದಿರುತ್ತೆ. ಲಾಭ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಆದ್ರೂ ಸಹಿತವಾಗಿ ಕುಟುಂಬದಲ್ಲಿ ಹಣದ ಅಡಚಣೆ ಆಗ್ತಕ್ಕಂಥ ದಿನ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು. ಗುರುವಿನ ನಾಮಸ್ಮರಣೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಸಾಧ್ಯವಾದಷ್ಟು ಮಂತ್ರ ಉಚ್ಚಾರಣೆಯನ್ನ ಮಾಡಿ, ಅರಿಶಿನ ಕೊಂಬನ್ನು ತೆಗೆದು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ಹಾಗೂ ಗುರು ಹಿರಿಯರ ಆಶೀರ್ವಾದವನ್ನು ತಗೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ.
ಹಾಗೆ ವೃಷಭ ರಾಶಿಯ ಈ ದಿನದ ಫಲವನ್ನು ನಾವು ವೀಕ್ಷಣೆಯನ್ನು ಮಾಡೋಣ. ಗುರು ಸ್ವಸ್ಥಾನದಲ್ಲಿರ್ತಕ್ಕಂಥದ್ದು ಲಾಭಾಧಿಪತಿ ಆದರೂ ಸಹಿತ ಒಂದು ಸರ್ವೇ ಸಾಮಾನ್ಯವಾದಂಥ ರೀತಿಯಲ್ಲಿರುತ್ತೆ. ಅಷ್ಟು ಉತ್ಕೃಷ್ಟವಾದಂಥ ಫಲಗಳನ್ನು ನಾವಿವತ್ತಿನ ದಿನ ನಿರೀಕ್ಷಣೆ ಮಾಡಲಿಕ್ಕಾಗಲ್ಲ. ಲಾಭದ ಅಧಿಪತಿ ಒಂದರ ಭಾವ ಅಸ್ತಂಗತನಾಗಿದ್ದಾನೆ, ಸೋಂಬೇರಿತನ ಕಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಆರೋಗ್ಯದಲ್ಲಿ ವಿಶೇಷವಾಗಿ ನೀವು ಆರೋಗ್ಯದ ಬಗ್ಗೆ ಎಚ್ಚರಿಕೆ, ಸಾಧ್ಯವಾದರೆ ಕಡಲೆಕಾಳನ್ನು ರಾಯರ ದೇವಸ್ಥಾನ ಅಥವಾ ಶಿವನ ದೇವಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲವನ್ನು ನೋಡೋಣ. ಮಿಥುನ ರಾಶಿಯಾಗಿ ಆಧ್ಯಾತ್ಮಿಕವಾದಂಥ ಖರ್ಚುಗಳು ಜಾಸ್ತಿ ಆಗ್ಬಿಡುತ್ತೆ. ಸ್ವಲ್ಪ ಪ್ರಯಾಣ ವಿಳಂಬತೆಯನ್ನು ತೋರಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಖರ್ಚುಗಳ ಪ್ರಮಾಣ ಆಧ್ಯಾತ್ಮಿಕ ದೇವಸ್ಥಾನಕ್ಕೋ ಮತ್ತೊಂದಕ್ಕೋ ಎಲ್ಲಾದರೂ ದಾನ ಕೊಡ್ತಕ್ಕಂಥದ್ದು ಬಹಳ ವಿಶೇಷತೆ ಇವತ್ತಿನ ದಿನ. ಸಾಧ್ಯವಾದಷ್ಟು ಕೂಡ ಈ ಧರ್ಮಗ್ರಂಥಗಳನ್ನು ಈ ವಯಸ್ಕರ ಒಂದು ಅನಾಥಾಶ್ರಮಗಳಿಗೆ ದಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ನಿಮ್ಮ ಕೆಲಸದಲ್ಲಿ ನಿಜವಾಗ್ಲೂ ಪ್ರವೃತ್ತಿ ಬರುತ್ತೆ, ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಕಟಕ ರಾಶಿಯ ಫಲಾಫಲ ನೋಡ್ತಕ್ಕಂಥ ಕೆಲಸ ಮಾಡೋಣ. ಕಟಕ ರಾಶಿಯವರಿಗೆ ಲಾಭ ಇರುತ್ತೆ, ಸರ್ವೇ ಸಾಮಾನ್ಯವಾದಂಥ ಲಾಭ ಇರುತ್ತೆ. ಆದರೆ ಸಾಧಾರಣವಾದಂಥ ಲಾಭವನ್ನು ನಿರೀಕ್ಷಣೆ ಮಾಡ್ಬೋದು. ಅತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಕ್ಕಂಥ ಕಾಲವಲ್ಲ. ಆದರೂ ಸಹಿತ ಇವತ್ತಿನ ದಿನ ಹೆಚ್ಚಿನ ಲಾಭಕ್ಕೋಸ್ಕರ ಗುರು ನಾಯ ರಾಯರ ರಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ಖಂಡಿತ ಶುಭ ಆಗುತ್ತೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲವನ್ನು ನೋಡೋಣ. ತಮ್ಮ ಆರೋಗ್ಯದ ಮೇಲೆ ಹಿಡಿತಾ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಾಮರಸ್ಯಗಳು ಕದಡ್ತಕ್ಕಂಥದ್ದು ಬರುತ್ತೆ. ಚೂರು ಮಟ್ಟಿಗೆ ನೀವು ಆರೋಗ್ಯದಲ್ಲಿ ಸರಿಯಾದಂಥ ಸನ್ಮಾರ್ಗವನ್ನು ಇವತ್ತಿನ ದಿನ ಅಂದರೆ ಸರಿಯಾದಂಥ ಒಂದು ವಿಶ್ಲೇಷಣೆ ತಗೊಳ್ತಕ್ಕಂಥದ್ದು, ಸಜೆಷನ್ ತಗೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಕೋಪ ಕಡಿಮೆ ಇರಲಿ ಇವತ್ತಿನ ದಿನ, ಕೋಪದಿಂದ ಅನರ್ಥ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಅದರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲವನ್ನು ನಾವು ವೀಕ್ಷಣೆಯನ್ನು ಮಾಡೋಣ. ಕನ್ಯಾ ರಾಶಿಯವರಿಗೆ ಖಂಡಿತ ಇವತ್ತಿನ ದಿನ ಸ್ವಲ್ಪ ಪ್ರಯಾಣ ಇರ್ತಕ್ಕಂಥದ್ದು, ಕೆಲಸದ ನಿಮಿತ್ತ ಇಂಟರ್ವ್ಯೂ ಅಟೆಂಡ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕೆಲಸದಲ್ಲಿ ಖಂಡಿತ ಸ ಸಾಧಾರಣವಾಗಿರ್ತಕ್ಕಂಥ ಫಲ, ಹೆಚ್ಚುವರಿ ಇರಲ್ಲ. ಬಾಸ್ ಕೂಡ ನಿಮ್ಮನ್ನು ಇವತ್ತು ಒಂದು ಪ್ರಶಂಸಾ ಮಾಡ್ತಕ್ಕಂಥ ದಿನ ಸಹಿತವಾಗ್ತದೆ. ಖಂಡಿತ ಇದರಿಂದ ಒಳ್ಳೆಯ ರಿಸಲ್ಟ್ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೆಲಸಗಾರರಿಗೆ ಖಂಡಿತ ವಿಶೇಷವಾಗಿರ್ತಕ್ಕಂಥ ಕೆಲಸ ಪ್ರಾಪ್ತಿ ಅಂತ ಕೂಡ ನಾವು ನೋಡಿದ್ವಿ. ಹಾಗೆ ತುಲಾರಾಶಿಯ ಫಲಾನುಫಲಗಳನ್ನು ನೋಡ್ಕೊಂಬರೋಣ. ತುಲಾರಾಶಿಯವ್ರಿಗೆ ಹಣದ ಅಡಚಣೆ ಕಾಡ್ತಕ್ಕಂಥ ದಿನ, ಸ್ವಲ್ಪ ಸಾಲಗಾರರಿಂದ ಕಿರುಕುಳ ಬರ್ತಕ್ಕಂಥ ದಿನ ಆಗುತ್ತೆ. ಅದರಿಂದ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹರಳಿ ಮರಕ್ಕೆ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಬೆಳಗ್ಗೆ ಎದ್ದ ತಕ್ಷಣ ಹರಳಿ ಮರದ ಬುಡಕ್ಕೆ ನೀರಾಕಿ ಒಂಬತ್ತು ಸುತ್ತು ಪ್ರದಕ್ಷಿಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಮಗೆ ಆ ಥರದ ಒಂದು ಭಾವ ಅಂದರೆ ಆ ಥರದ ಒಂದು ಸಮಸ್ಯೆ ಇದ್ದರೆ ಅದು ನಿಜವಾಗ್ಲೂ ದೂರ ಆಗ್ತಕ್ಕಂಥದ್ದಿರುತ್ತೆ. ಈ ಲಾಭ ಕೂಡ ಬರ್ತಕ್ಕಂಥದ್ದು ಸಹ ನಾವು ನೋಡ್ತೀವಿ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ತಿಳ್ಕೊಳ್ತಕ್ಕಂಥ ಸಮಯ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ನೀವು ನಿಮ್ಮ ಆಸ್ತಿ ಅಭಿವೃದ್ಧಿ ಮಾಡ್ತಕ್ಕಂಥ ದಿನ ಅಥವಾ ಖರೀದಿ ದಿನ ಕೂಡ ಆಗ್ತದೆ. ಸಾಲದ ಮೂಲಕ ಖರೀದಿ ಮಾಡ್ತಕ್ಕಂಥದ್ದಿರುತ್ತೆ. ಸ್ನೇಹಿತರಿಂದ ಸಹಾಯ ಹಸ್ತ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆಯಾಗಿ ನಾಲ್ಕರ ಕ್ಷೇತ್ರ ಅಂದರೆ ಜಮೀನಿನ ವಿಚಾರ ಅಥವಾ ರಿಯಲ್ ಎಸ್ಟೇಟ್ ವಿಚಾರದಲ್ಲೇ ಆಗಿರ್ಬೋದು ಅಥವಾ ಸುಖ ಮನೆಯ ವಿಚಾರದಲ್ಲಾಗಿರ್ಬೋದು, ಅಭಿವೃದ್ಧಿ ವೃಶ್ಚಿಕ ರಾಶಿಯವರಿಗೆ ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಹಾಗೆ ಧನುರ್ರಾಶಿಯ ಈ ದಿನದ ಫಲ ಕ್ರಿಯೇಟಿವ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದರ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸ್ವಲ್ಪ ಸೋಂಬೇರಿತನದಿಂದ, ಅವಕಾಶಗಳಿಂದ ವಂಚಿತ, ಕೆಲವರಿಂದ ನಿಂದನೆಗಳನ್ನು ತಗೊಳ್ತಕ್ಕಂಥದ್ದು ಕೂಡ ಬರುತ್ತೆ. ಅದರಿಂದ ಸಾಧ್ಯವಾದಷ್ಟು ಆಕ್ಟಿವ್ ಆಗಿ ರಾತ್ರಿ ಇಂದಿನ ರಾತ್ರಿ ಮಲ್ಕೋಬೇಕಾದ್ರೆ ಅಂಗಾಲಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ತಿಕ್ಕೊಂಡು ಮಲ್ಕೊಳ್ತಕ್ಕಂಥ ಕೆಲಸ ಮಾಡಿ. ಆ ಲೇಸಿನೆಸ್ ದೂರ ಆಗಿ ಕೆಲಸದಲ್ಲಿ ಅಭಿವೃದ್ಧಿ ಸಿಕ್ಬಿಡುತ್ತೆ. ಹಾಗೆ ಈ ದಿನದ ಮಕರ ರಾಶಿಯ ಫಲಾಫಲ ತಿಳ್ಕೊಂಬರೋಣ. ಮಕರ ರಾಶಿಯವ್ರಿಗೆ ಈ ದಿನದ ಸ್ವಲ್ಪ ಫ್ಯಾಮಿಲಿಯಲ್ಲಿ ಡಿಸ್ಟ್ರು ಅಂದರೆ ಒಂದು ಡಿಸ್ಟ್ರಕ್ಷನ್ಸ್ ಜಾಸ್ತಿ ಬರುತ್ತೆ. ಒಂದೇ ರೀತಿ ಮನಸ್ಥಿತಿ ಇರೋದು ಕಷ್ಟ ಆಗ್ಬಿಡುತ್ತೆ. ಒಂದು ರೀತಿ ಹೇಳ್ಬೇಕು ಅಂದರೆ ನಿಮ್ಮ ಹಣಕಾಸಿನ ಮೇಲೂ ಕೂಡ ಸಣ್ಣ ಪುಟ್ಟ ಪರಿಣಾಮಗಳು ಬೀರ್ತಕ್ಕಂಥದ್ದಿರುತ್ತೆ. ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಇಲ್ಲದೆ ಇರ್ತಕ್ಕಂಥ ದಿನ. ಪ್ರಯತ್ನದಲ್ಲಿ ಅಭಿವೃದ್ಧಿ ಬೇಕಾ? ಖಂಡಿತ ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ರಾಯರ ಅಷ್ಟೋತ್ತರಗಳನ್ನು ಪಠನೆ ಮಾಡೋದ್ರಿಂದ ಖಂಡಿತ ಅಭಿವೃದ್ಧಿ ಜಾಸ್ತಿ ಆಗ್ತಾ ಬರುತ್ತೆ. ಹಾಗೆ ಕುಂಭರಾಶಿಯ ಈ ದಿನದ ಫಲವನ್ನು ನೋಡೋಣ. ಕುಂಭರಾಶಿಯವ್ರಿಗೆ ಇವತ್ತಿನದ ವಾಹನ ಖರೀದಿ ಯೋಗ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಗುರು ಹಿರಿಯರಿಂದ ಸಹಾಯ ಸಿಗ್ತಕ್ಕಂಥದ್ದು, ಖಂಡಿತ ಅವರಿಂದ ಪ್ರಶಂಸೆ ಸಿಗ್ತಕ್ಕಂಥ ದಿನ. ಜೊತೆಗೆ ತಾಯಿಯ ಆಸ್ತಿ ಅಂದರೆ ತಾಯಿಯಿಂದ ಏನೋ ಎಷ್ಟೋ ದಿನಗಳಿಂದ ಒಂದು ಆಸ್ತಿ ಬರಬೇಕಾಗಿತ್ತು ತಾಯಿಯ ಮನೆಯವ್ರಿಗೆ ಅಥವಾ ನಮ್ಮ ತಾಯಿಯ ಆಸ್ತಿ ಬರಬೇಕಾಗಿತ್ತು, ಈ ವಿಳಂಬ ಆಗ್ತಿತ್ತು. ಈ ದಿನ ಶುಭ ಸಮಾಚಾರ ಕೇಳ್ತಕ್ಕಂಥ ದಿನ. ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗುತ್ತೆ. ಕೊನೆಯದಾಗಿ ಮೀನರಾಶಿಯ ಫಲ. ಮೀನರಾಶಿಯವರು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಸುತ್ತಮುತ್ತಲಿನ ಹತ್ರ ಯಾರಾದರೂ ಸಬಾರ್ಡಿನೇಟ್ಸ್ ಕೆಲಸದಲ್ಲಿದ್ದಾರೆ, ಸಬಾರ್ಡಿನೇಟ್ಸ್ ಇದ್ದಾರೆ, ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಈ ಮನಸ್ತಾಪದಿಂದ ನಿಮ್ಮ ಸ್ನೇಹಿತಕ್ಕೆ ಅಥವಾ ಮತ್ತು ನಿಮ್ಮ ಏನಾದರೂ ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥದ್ದು ಇದಕ್ಕೆ ಕೂಡ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆ. ಯಾವುದೇ ಕಾರಣಕ್ಕೂ ಕೂಡ ಮನಸ್ತಾಪಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಅವರೊಟ್ಟಿಗೆ ಸೌಹಾರ್ದಯುತವಾದಂಥ ಕಮ್ಯುನಿಕೇಷನ್ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥದ್ದು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತ ಈ ದಿನ ಪೂರ್ತಿ ಶುಭವಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಮಕ್ಕಳು ಈ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಹಿಂದೆ ಇದ್ದಾರೆ, ಒಳ್ಳೆ ಮಾರ್ಕ್ಸ್ ತೆಗಿತಾ ಇಲ್ಲ, ಜ್ಞಾನದಲ್ಲಿ ಸ್ವಲ್ಪ ಅಷ್ಟು ಅಭಿವೃದ್ಧಿ ಕಾಣ್ತಾ ಇಲ್ಲ, ವಿಳಂಬತೆ ಇದೆ ಅಂತಕ್ಕಂಥವರೆಲ್ಲ ಕೂಡ ಬಹಳ ಸರಳವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಹಯಗ್ರೀವ ಮಂತ್ರ ಅಂತ ನೋಡಿ.
ಈ ಹಯಗ್ರೀವ ಮಂತ್ರವನ್ನು ಪ್ರತಿ ದಿವಸ ಇಪ್ಪತ್ತೊಂದು ಬಾರಿ ಹೇಳಿ. ಸಾಧ್ಯವಾದರೆ ಒಂದು ತುಳಸಿಯ ಬೋಲ್ ಇಟ್ಕೊಳ್ಳಿ. ಅಂದರೆ ಒಂದು ಚಿಕ್ಕ ತಾಮ್ರ, ತಾಮ್ರದೊಳಗೆ ಶುದ್ಧ ಕುಡಿಯುವ ನೀರು, ಅದಕ್ಕೆ Tulasi ರಸವನ್ನು ಹಾಕ್ಕೊಂಡು ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಉತ್ತರಾಭಿಮುಖವಾಗಿ ಹೇಳಬೇಕು. ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವಮಿ. ಈ ಮಂತ್ರವನ್ನು ಸಾಧ್ಯವಾದಷ್ಟು ಇಪ್ಪತ್ತೊಂದು ಬಾರಿ ಹೇಳ್ತಕ್ಕಂಥ ಕೆಲಸ ಮಾಡಿ. ಇದರಿಂದ ಖಂಡಿತವಾಗಿ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ. ನೋಡಿ, ಮತ್ತೊಮ್ಮೆ ಹೇಳ್ತೇನೆ, ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವಾಹೆ. ಈ ಮಂತ್ರವನ್ನು ಸಾಧ್ಯವಾದಷ್ಟು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ, ನಿಮ್ಮ ಜ್ಞಾನಾಭಿವೃದ್ಧಿ, ಬುದ್ಧಿಯಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.